ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಜೂಲಿ. ನನಗೀಗ 20 ವರ್ಷ, ಸ್ವಲ್ಪ ಮಾತ್ರ. ನಾನು ಹಳ್ಳಿಯಿಂದ ಬಂದಿದ್ದೇನೆ, ಆದ್ರೆ ನಾನು ನಗರಕ್ಕೆ ಓದಲು ಬಂದಿದ್ದೇನೆ. ನನ್ನ ನಗುವಿನಲ್ಲೇ ಏನೋ ಮಾಂತ್ರಿಕತೆ ಇದೆ ಎಂದು ಜನರು ಹೇಳುತ್ತಾರೆ. ನನ್ನ ಮಾತಿನಲ್ಲಿ ಕಿಡಿಗೇಡಿತನದ ಸುಳಿವು ಮತ್ತು ನನ್ನ ನಡಿಗೆಯಲ್ಲಿ ಒಂದು ಲಯ ಎಲ್ಲರ ಗಮನವನ್ನು ಸೆಳೆಯುತ್ತದೆ. ಹುಡುಗರು ನನ್ನನ್ನು ಏಕೆ ಬೆನ್ನಟ್ಟುತ್ತಾರೆಂದು ನನಗೆ ತಿಳಿದಿದೆ, ಆದ್ರೆ ನಾನು ಕಡಿಮೆ ಅಲ್ಲ. ಯಾವಾಗ ನಗಬೇಕು, ಯಾವಾಗ ನನ್ನ ಕಣ್ಣುಗಳನ್ನು ತಗ್ಗಿಸಬೇಕು ಮತ್ತು ಯಾವಾಗ ಮಸಾಲೆ ಹಾಕಬೇಕು ಎಂದು ನನಗೆ ನಿಖರವಾಗಿ ತಿಳಿದಿದೆ. ಆದ್ದರಿಂದ ಕೇಳಿ, ಇದು ರೋಹನ್ ಮತ್ತು ನನ್ನ ಕಥೆ. ರೋಹನ್ ನನ್ನ ನೆರೆಯವನು. ಕಾಲೇಜು ಹಾಸ್ಟೆಲ್ನಲ್ಲಿ ನಾವು ವಿರುದ್ಧ ಕೊಠಡಿಗಳನ್ನು ಹಂಚಿಕೊಳ್ಳುತ್ತೇವೆ. ಅವನು ಇಂಜಿನಿಯರಿಂಗ್ ವಿದ್ಯಾರ್ಥಿ. ಅವನು ಎತ್ತರ, ಆರೋಗ್ಯವಂತ ಮತ್ತು ಸ್ವಲ್ಪ ಮಾತನಾಡುತ್ತಾನೆ. ಆದರೆ ಅವನು ಹಾಗೆ ಮಾಡಿದಾಗ ಅದು ನಿಮ್ಮ ಹೃದಯವನ್ನು ಮುಟ್ಟುತ್ತದೆ. ಅವನು ಹಳ್ಳಿಯಿಂದ ಬಂದವನು, ಆದರೆ ನಗರದಲ್ಲಿ ವಾಸಿಸುವುದು ಅವನನ್ನು ಸ್ವಲ್ಪ ಬುದ್ಧಿವಂತನನ್ನಾಗಿ ಮಾಡಿದೆ. ಅವನ ಕಣ್ಣುಗಳು, ಓ, ಅದನ್ನು ಮರೆತುಬಿಡಿ, ನಾನು ನಿಮ್ಗೆ ಹೆಚ್ಚು ಹೇಳಿದ್ರೆ ನೀವು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವಿರಿ. ಹಾಸ್ಟೆಲ್ನಲ್ಲಿ ಹೊಸ ವೈಫೈ ವ್ಯವಸ್ಥೆಯನ್ನು ಸ್ಥಾಪಿಸಿದ ದಿನದಿಂದ ಇದೆಲ್ಲವೂ ಪ್ರಾರಂಭವಾಯಿತು. ಎಲ್ಲಾ ಹುಡುಗರು ಮತ್ತು ಹುಡುಗಿಯರು ತಮ್ಮ ಫೋನ್ಗಳೊಂದಿಗೆ ಲಾಬಿಯಲ್ಲಿ ಕುಳಿತು ಪಾಸ್ವರ್ಡ್ ಕೇಳುತ್ತಿದ್ದರು. ನಾನು ಕೂಡ ಕೆಳಗೆ ಬಂದೆ. ಕೆಂಪು ಕುರ್ತಿ ಧರಿಸಿ ಕೂದಲು ಸಡಿಲವಾಗಿತ್ತು. ರೋಹನ್ ವಾರ್ಡನ್ ಜೊತೆ ಮಾತನಾಡುತ್ತಿದ್ದ. ನಾನು ಹೋಗಿ, ಅಣ್ಣ, ಪಾಸ್ವರ್ಡ್ ಏನು ಎಂದು ಕೇಳಿದೆ. ಅವನು ತಿರುಗಿ ನನ್ನ ಕಡೆಗೆ ನೋಡಿ ಸ್ವಲ್ಪ ನಿಲ್ಲಿಸಿದನು. ನಂತರ ನಗುತ್ತಾ, ಜೂಲಿ, ನಾನೇ ಪಾಸ್ವರ್ಡ್ ಹೇಳುತ್ತೇನೆ, ಆದ್ರೆ ಮೊದಲು ಸ್ವಲ್ಪ ಕಾಫಿ ಕುಡಿಯಿರಿ ಎಂದು ಹೇಳಿದನು. ನಾನು ನಕ್ಕನು. ಎಲ್ಲರೂ ನೋಡಿದರು. ಹುಡುಗಿಯರು ಅಸೂಯೆಪಟ್ಟರು, ಹುಡುಗರು ಕೋಪಗೊಂಡರು. ನಾನು ಕಾಫಿ ಎಂದು ಹೇಳಿದೆ ಮತ್ತು ಅವನು ಉತ್ತರಿಸಿದನು, ಹತ್ತಿರದಲ್ಲಿ ಇಷ್ಟು ಉತ್ತಮ ಸಂಪರ್ಕವಿರುವಾಗ ನಾನು ಇಷ್ಟು ತಡರಾತ್ರಿ ಮಲಗಲು ಸಾಧ್ಯವಿಲ್ಲ. ಓ, ಅವನು ಏನು ಹೇಳಿದನೆಂದು ನಿಮಗೆ ಅರ್ಥವಾಯಿತು. ನಾನು ಉತ್ತರಿಸಿದೆ, ತಕ್ಷಣ ಸಂಪರ್ಕ ಉತ್ತಮವಾಗಿದ್ದರೆ ವೇಗವೂ ವೇಗವಾಗಿರಬೇಕು, ಇಲ್ಲದಿದ್ದರೆ ಬಫರಿಂಗ್ ಮೋಜನ್ನು ಹಾಳುಮಾಡುತ್ತದೆ. ಅವನು ನಕ್ಕನು ಮತ್ತು ನಾನು ನಕ್ಕೆ. ನಾವು ಏನು ಮಾತನಾಡುತ್ತಿದ್ದೇವೆ ಎಂದು ಉಳಿದವರೆಲ್ಲರೂ ಆಶ್ಚರ್ಯಪಡುತ್ತಿದ್ದರು. ಆ ದಿನದಿಂದ ನಮ್ಮ ಸಂಭಾಷಣೆಗಳು ಪ್ರಾರಂಭವಾದವು. ನಾವು ಪ್ರತಿದಿನ ಸಂಜೆ ಛಾವಣಿಯ ಮೇಲೆ ಭೇಟಿಯಾಗುತ್ತಿದ್ದೆವು. ಹಾಸ್ಟೆಲ್ನ ಛಾವಣಿ ದೊಡ್ಡದಾಗಿದೆ ಮತ್ತು ಅಲ್ಲಿಗೆ ಯಾರೂ ಬರುವುದಿಲ್ಲ. ನಾವು ಕುಳಿತು ನಮ್ಮ ಹಳ್ಳಿಯ ಬಗ್ಗೆ ಮಾತನಾಡುತ್ತಿದ್ದೆವು. ಅವನ ಹಳ್ಳಿಯಲ್ಲಿ ಇನ್ನೂ ವಿದ್ಯುತ್ ಕೊರತೆ ಇದೆ ಎಂದು ಅವನು ನನಗೆ ಹೇಳಿದನು. ಜನರು ಲ್ಯಾಂಟರ್ನ್ಗಳನ್ನು ಬಳಸುತ್ತಾರೆ. ನಾನು ನಗುತ್ತಾ, ಹಾಗಾದ್ರೆ ನೀನು ಲ್ಯಾಂಟರ್ನ್ ಬೆಳಕಿನಲ್ಲಿ ಓದುತ್ತೀಯಾ, ಅದು ಎಷ್ಟು ರೊಮ್ಯಾಂಟಿಕ್ ಆಗಿರಬೇಕು ಅಂದೆ. ಅವನು, ರೊಮ್ಯಾಂಟಿಕ್? ಸೊಳ್ಳೆಗಳು ತುಂಬಾ ಕಚ್ಚುವುದರಿಂದ ಪ್ರಣಯ ಹಾಳಾಗುತ್ತದೆ ಎಂದು ಹೇಳುತ್ತಿದ್ದನು. ನಂತರ ನಾನು ಸ್ವಲ್ಪ ಹತ್ತಿರ ಹೋಗಿ, ಇಲ್ಲಿ ಸೊಳ್ಳೆಗಳಿಲ್ಲ, ಒಳ್ಳೆಯ ಗಾಳಿ ಮತ್ತು ಸ್ವಲ್ಪ ಶಾಖ ಮಾತ್ರ ಇದೆ ಎಂದು ಹೇಳುತ್ತಿದ್ದನು. ಅವನು ನನ್ನನ್ನು ನೋಡುತ್ತಿದ್ದನು, ನಾನು ಅವನನ್ನು ನೋಡುತ್ತಿದ್ದನು. ಸಂಭಾಷಣೆ ಹೇಗಿರುತ್ತಿತ್ತು ಎಂದರೆ ಕೇಳುಗನು ಏನೋ ಆಗಲಿದೆ ಎಂದು ಭಾವಿಸುತ್ತಾನೆ. ನಾನು ಉದ್ದೇಶಪೂರ್ವಕವಾಗಿ ನನ್ನ ದುಪಟಾವನ್ನು ಸರಿಹೊಂದಿಸುತ್ತಿದ್ದೆ. ಕೆಲವೊಮ್ಮೆ ನನ್ನ ಕೂದಲನ್ನು ಹಿಂದಕ್ಕೆ ಸರಿಸುತ್ತಿದ್ದೆ. ಕೆಲವೊಮ್ಮೆ ರೋಹನ್, ನನ್ನ ಈ ಕಿವಿಯೊಳೆಗಳು ಹೇಗಿವೆ ಎಂದು ಕೇಳುತ್ತಿದ್ದೆ. ಹತ್ತಿರದಿಂದ ನೋಡಿ. ಅವನು ಹತ್ತಿರ ಬಂದು ನನ್ನನ್ನು ನೋಡಿ, ನೀನು ತುಂಬಾ ಸುಂದರವಾಗಿ ಕಾಣುತ್ತೀಯ, ಆದರೆ ನಿನ್ನ ಕಣ್ಣುಗಳ ಮುಂದೆ ನೀನು ಬಿಳಿಚುಕೊಂಡಿದ್ದೀಯಾ.
ನಾನು ನಾಚಿಕೆ ಪಡುತ್ತಾ ನನ್ನ ದೃಷ್ಟಿಯನ್ನು ತಗ್ಗಿಸುತ್ತಿದ್ದೆ. ಆದರೆ ಅವನು ಈ ಆಟವನ್ನು ಆನಂದಿಸುತ್ತಿದ್ದಾನೆ ಎಂದು ನನಗೆ ತಿಳಿದಿದ್ದರಿಂದ ನಾನು ಒಳಗಿನಿಂದ ನಗುತ್ತಿದ್ದನು. ನಿಧಾನವಾಗಿ ನಮ್ಮ ಸಂಭಾಷಣೆ ಆಳವಾಯಿತು. ಒಂದು ಸಂಜೆ ನಾವು ಟೆರೇಸ್ನಲ್ಲಿದ್ದೆವು. ದೂರದಲ್ಲಿ ನಗರದ ದೀಪಗಳು ಗೋಚರಿಸುತ್ತಿದ್ದವು. ನಾನು, ರೋಹನ್, ನಾವಿಲ್ಲಿ ಸಿಕ್ಕಿಕೊಂಡಿದ್ದೇವೆ ಎಂದು ನಿನಗೆ ಎಂದಾದರೂ ಅನಿಸುತ್ತದೆಯೇ ಎಂದು ಕೇಳಿದೆವು. ನಾವು ಹಳ್ಳಿಯನ್ನು ಬಿಟ್ಟು ನಗರಕ್ಕೆ ಬಂದೆವು, ಆದರೆ ನಗರವೂ ನಮ್ಮನ್ನು ಸೆಳೆಯಿತು. ಅವನು ಸ್ವಲ್ಪ ಹೊತ್ತು ಮೌನವಾಗಿದ್ದನು. ನಂತರ ಅವನು, ನಾನು ನಿನ್ನನ್ನು ಭೇಟಿ ಮಾಡಲು ಇಲ್ಲಿಗೆ ಬಂದಿದ್ದೇನೆ ಎಂದು ಭಾವಿಸುತ್ತೇನೆ ಎಂದು ಹೇಳಿದನು. ನನಗೆ ಆಘಾತವಾಯಿತು. ಅವನು ಇದನ್ನು ಮೊದಲ ಬಾರಿಗೆ ಇಷ್ಟು ನೇರವಾಗಿ ಹೇಳಿದನು. ನಾನು ಮೃದುವಾಗಿ ಉತ್ತರಿಸಿದೆ, ಸರಿ, ಹಾಗಾದ್ರೆ ನಾವೀಗ ಏನು ಮಾಡಬೇಕು? ಅವನು ಉತ್ತರಿಸಿದನು, ನಾನು ನಿನ್ನೊಂದಿಗೆ ಸಾಧ್ಯವಾದಷ್ಟು ಸಮಯ ಕಳೆಯುತ್ತೇನೆ. ಅದರ ನಂತರ ನಾವು ಇನ್ನಷ್ಟು ಹತ್ತಿರವಾದೆವು. ನಾವು ಒಟ್ಟಿಗೆ ಕ್ಯಾಂಟೀನ್ಗೆ ಹೋದೆವು, ಒಟ್ಟಿಗೆ ಗ್ರಂಥಾಲಯದಲ್ಲಿ ಕುಳಿತೆವು. ಹುಡುಗರು ನಮ್ಮ ಬೆನ್ನು ಹಿಂದೆಯೇ ಕಾಮೆಂಟ್ಗಳನ್ನು ಮಾಡುತ್ತಿದ್ದರು. ನನ್ನ ಸ್ನೇಹಿತ ರೋಹನ್ ನನ್ನ ಮೇಲೆ ಮೋಹಗೊಂಡಿದ್ದನು. ನಾನು ಅವರ ಮಾತುಗಳನ್ನು ಕೇಳುತ್ತಿದ್ದನು, ಆದರೆ ನಾನು ಅವರನ್ನು ನಿರ್ಲಕ್ಷಿಸುತ್ತಿದ್ದನು. ರೋಹನ್ ಕೆಲವೊಮ್ಮೆ ಕೋಪಗೊಂಡುತ್ತಿದ್ದನು, ಆದರೆ ನಾನು ಅವನನ್ನು ತಡೆಯುತ್ತಿದ್ದನು. ಇದು ಸಾಮಾನ್ಯ ವಿಷಯವಾಗಿತ್ತು, ಆದರೆ ಆಳವಾಗಿ ಅವನು ನನಗಾಗಿ ಯಾರೊಂದಿಗಾದರೂ ಹೋರಾಡಬಹುದು ಎಂದು ನನಗೆ ಇಷ್ಟವಾಯಿತು. ಒಂದು ದಿನ ಹಾಸ್ಟೆಲ್ನಲ್ಲಿ ಒಂದು ಹಬ್ಬವಿತ್ತು. ಎಲ್ಲಾ ಹುಡುಗರು ಮತ್ತು ಹುಡುಗಿಯರು ನೃತ್ಯ ಮಾಡುತ್ತಿದ್ದರು ಮತ್ತು ಸಂಗೀತ ನುಡಿಸುತ್ತಿದ್ದರು. ನಾನು ಲೆಹೆಂಗಾ ಧರಿಸಿದ್ದೆ. ರೋಹನ್ ದೂರದಿಂದಲೇ ನನ್ನನ್ನು ನೋಡುತ್ತಲೇ ಇದ್ದನು. ನಾನು ಅವನ ಹತ್ತಿರ ಬಂದಾಗ ಅವನು ನನ್ನ ಕೈ ಹಿಡಿದು, ಜೂಲಿ, ನನ್ನೊಂದಿಗೆ ನೃತ್ಯ ಮಾಡಿ ಎಂದನು. ನಾವು ನೃತ್ಯ ಮಾಡಿದೆವು. ಎಲ್ಲರೂ ಚಪ್ಪಾಳೆ ತಟ್ಟುತ್ತಿದ್ದರು. ನಾನು ಅವನಿಗೆ ತುಂಬಾ ಹತ್ತಿರವಾಗಿದ್ದೆ. ನನ್ನ ಉಸಿರು ನನ್ನ ಕೆನ್ನೆಯ ಮೇಲೆ ನನಗೆ ಅನಿಸಿತು. ನನ್ನ ಹೃದಯ ಬಡಿಯುತ್ತಿತ್ತು. ನಾನು ಅವನ ಕಿವಿಯಲ್ಲಿ ಪಿಸುಗುಡ್ಡದೆ, ರೋಹನ್, ನೀನು ಇಷ್ಟು ಹತ್ತಿರವಿದ್ದರೆ ಜನರು ಏನು ತಿಳಿಯುತ್ತಾರೆ? ಅವನು ಮುಗುಳ್ನಗ್ಗನು, ಅವರು ತಿಳಿಯಲಿ, ನನಗೆ ಬೇಕಾದದ್ದು ಇಷ್ಟೇ ಎಂದನು. ಆ ರಾತ್ರಿ ನಾವು ಟೆರೇಸ್ನಲ್ಲಿ ಬಹಳ ಹೊತ್ತು ಕುಳಿತೆವು. ನಾನು ಅವನ ಭುಜದ ಮೇಲೆ ತಲೆಯಿಟ್ಟುಕೊಂಡೆ. ಅವನು ನನ್ನ ಕೂದಲಿನ ಮೂಲಕ ತನ್ನ ಬೆರಳುಗಳನ್ನು ಓಡಿಸಿದನು. ಏನಾಗಬೇಕೋ ಅದು ಸಂಭವಿಸುತ್ತದೆ ಎಂದು ತಿಳಿದು ಕಣ್ಣು ಮುಚ್ಚಿದೆ. ಆದರೆ ನಂತರ ಅವನು ಪಿಸುಗುಡ್ಡದೆ, ಜೂಲಿ, ನಾನು ನಿನ್ನನ್ನು ಎಂದಿಗೂ ನೋಯಿಸುವುದಿಲ್ಲ. ನೀನು ನನಗೆ ತುಂಬಾ ವಿಶೇಷ. ನಾನು ಕಣ್ಣು ತೆರೆದು ಅವನತ್ತ ನೋಡಿದೆ. ಅವನ ಕಣ್ಣುಗಳಲ್ಲಿ ನೋವಿನಿಂದ ಬೇರೆ ಯಾರೂ ಇರಲಿಲ್ಲ. ಅವನು ಬೇರೆ ಎಂದು ನನಗೆ ಅರ್ಥವಾಯಿತು. ನಂತರ ಸಮಯ ಕಳೆದಂತೆ ನಮ್ಮ ಸ್ನೇಹಿತವು ಆಳವಾಯಿತು. ನಾವು ಪರಸ್ಪರರ ಕನಸುಗಳ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದೆವು. ಅವನು ತನ್ನ ಹಳ್ಳಿಯನ್ನು ಸುಧಾರಿಸಲು, ಶಾಲೆಯನ್ನು ಸ್ಥಾಪಿಸಲು, ಹುಡುಗಿಯರಿಗೆ ಶಿಕ್ಷಣ ನೀಡಬೇಕು ಎಂದು ಹೇಳಿದನು. ನಾನು ವೈದ್ಯನಾಗಲು, ಬಡವರಿಗೆ ಚಿಕಿತ್ಸೆ ನೀಡಬೇಕು ಎಂದು ಅವನಿಗೆ ಹೇಳಿದೆ. ಮದುವೆಯಾದ ನಂತರ ನಾವು ಹಳ್ಳಿಯಲ್ಲಿ ಏನು ಮಾಡಬೇಕು ಎಂದು ಒಟ್ಟಿಗೆ ಯೋಜಿಸುತ್ತಿದ್ದೆವು. ಹೌದು, ನಾವು ಮದುವೆಯ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದೆವು. ಆದರೆ ನಾವು ಯಾರಿಗೂ ಹೇಳಲಿಲ್ಲ. ಒಂದು ದಿನ ರೋಹನ್ ತಂದೆ
ಅನಾರೋಗ್ಯಗೊಂಡರು. ಅವರು ಹಳ್ಳಿಗೆ ಹೋಗಬೇಕಾಯಿತು. ಅವರು ಹೊರಡುವಾಗ ಅವರು ನನ್ನನ್ನು ಅಪ್ಪಿಕೊಂಡು, "ಜೂಲಿ, ನಾನು ಶೀಘ್ರದಲ್ಲೇ ಹಿಂದಿರುಗುತ್ತೇನೆ, ನಿಮ್ಮನ್ನು ನೋಡಿಕೊಳ್ಳಿ" ಎಂದರು. ನಾನು ಅಳುತ್ತಿದ್ದನು. ಅವರು ಹೋದ ನಂತರ ಹಾಸ್ಟೆಲ್ ನಿರ್ಜನವಾಗಿತ್ತು. ನಾನು ಪ್ರತಿದಿನ ಅವನಿಗಾಗಿ ಕಾಯುತ್ತಿದ್ದನು. ನಾವು ಫೋನ್ನಲ್ಲಿ ಮಾತನಾಡಿದೆವು, ಆದರೆ ನನ್ನ ಹೃದಯ ಒಪ್ಪಲಿಲ್ಲ. ತಕ್ಷಣ ಒಂದು ದಿನ ಅವನು ಕರೆ ಮಾಡಿ, "ಜೂಲಿ, ಅಪ್ಪ ಚೆನ್ನಾಗಿದ್ದಾರೆ, ಆದರೆ ನಾನು ಇಲ್ಲಿಯೇ ಇರಬೇಕು. ಹಳ್ಳಿಯಲ್ಲಿ ಬಹಳ ಕೆಲಸವಿದೆ, ಇಲ್ಲಿಗೆ ಬಾ" ಎಂದನು. ಅವನು ನನಗೆ ಶಾಶ್ವತವಾಗಿ ಕರೆಯುತ್ತಿದ್ದಾನೆ ಎಂದು ನನಗೆ ಅರ್ಥವಾಯಿತು. ನಾನು ಏನೂ ಹೇಳಲಿಲ್ಲ. ನಾನು ಟಿಕೆಟ್ ಬುಕ್ ಮಾಡಿದೆ. ನಾನು ಹಳ್ಳಿಗೆ ಬಂದಾಗ ರೋಹನ್ ಸ್ಟೇಷನ್ನಲ್ಲಿ ನಿಂತಿದ್ದನು. ಅವನು ನನ್ನನ್ನು ನೋಡಿದ ತಕ್ಷಣ ಓಡಿ ಬಂದು ನನ್ನನ್ನು ಅಪ್ಪಿಕೊಂಡನು. ಗ್ರಾಮಸ್ಥರು ನೋಡುತ್ತಿದ್ದರು, ಆದರೆ ನಮಗೆ ಏನೂ ನೆನಪಾಗಲಿಲ್ಲ. ನಂತರ ನಾವು ಮನೆಗೆ ಹೋದೆವು. ಅವರ ಹೆದರಿಗಳು ನನ್ನನ್ನು ಮಗಳಂತೆ ಅಪ್ಪಿಕೊಂಡರು. ಇಂದು ನಾವು ಮದುವೆಯಾಗಿದ್ದೇವೆ. ನಾವು ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇವೆ. ರೋಹನ್ ಶಾಲೆಯನ್ನು ತೆರೆದಿದ್ದಾನೆ. ನಾನು ಕ್ಲಿನಿಕ್ ನಡೆಸುತ್ತಿದ್ದೇನೆ. ನಮಗೆ ಇಬ್ಬರು ಮಕ್ಕಳಿದ್ದಾರೆ. ಕೆಲವೊಮ್ಮೆ ಸಂಜೆ ನಾವು ಹೊಲಗಳ ಪಕ್ಕದಲ್ಲಿ ಕುಳಿತು ಹಳೆಯ ದಿನಗಳನ್ನು ನೆನಪಿಸಿಕೊಳ್ಳುತ್ತೇವೆ. ನಾನು ಅವನನ್ನು ಕೇಳುತ್ತೇನೆ, "ರೋಹನ್, ನಾನು ನಿನ್ನ ಭುಜದ ಮೇಲೆ ತಲೆಯಿಟ್ಟ ಆ ದಿನವನ್ನು ಟೆರೇಸ್ನಲ್ಲಿ ನೆನಪಿಸಿಕೊಂಡಿಯೇ? ನೀನು ಬೇರೇನೂ ಮಾಡಿರಲಿಲ್ಲವೇ?" ಅವನು ನಗುತ್ತಾ, "ಯಾಕೆಂದರೆ ನಿನ್ನೊಂದಿಗೆ ನನಗಿದ್ದ ಸಂಬಂಧ ನನಗೆ ತಿಳಿದಿತ್ತು. ಇದು ಕೇವಲ ಒಂದು ಕ್ಷಣವಲ್ಲ, ಅದು ಜೀವಮಾನದ ಸಂಬಂಧ. ನಾನು ಕಾಯುತ್ತಿದ್ದೆ ಮತ್ತು ಇಂದು ನಾನು ಎಷ್ಟು ಸಂತೋಷವಾಗಿದ್ದೇನೆ ಎಂದು ನೋಡಿ." ಆದ್ದರಿಂದ ಸ್ನೇಹಿತರೆ, ಇದು ರೋಹನ್ ಮತ್ತು ನನ್ನ ಪ್ರೀತಿಸುವಂತಹ ಕಥೆ. ನಕಾರಾತ್ಮಕವಾಗಿ ಚಿಂತಿಸುತ್ತಿದ್ದವರಿಗೆ ಈಗ ನಿಜವಾದ ಪ್ರೀತಿಯೇನೆಂದು ಅರ್ಥವಾಗಬಹುದು ಮತ್ತು ಮೊದಲಿನಿಂದಲೂ ಸಕಾರಾತ್ಮಕವಾಗಿದ್ದವರಿಗೆ ಈ ಕಥೆ ಯಾವಾಗಲೂ ಚೆನ್ನಾಗಿತ್ತು. ಈಗ ನಾನು ಹೊರಡುತ್ತಿದ್ದೇನೆ. ನಾನು ಮಕ್ಕಳನ್ನು ನೋಡಿಕೊಳ್ಳಬೇಕು. ಬಾಯ್.